ಏನಾದ್ರು ನಿಮ್ಮ ತರ ಅಡ್ಡ ರಾಜಕೀಯ ಮಾಡೋದು, ಬ್ಲಾಕ್ ಮೇಲ್ ರಾಜಕೀಯ ಮಾಡೋದು, ಅವೆಲ್ಲ ಏನಾದ್ರು ನಿಮ್ಮ ರಾಜಕಾರಣಿಗಳು, ನಿಮ್ಮ ನಾಯಕರು ಮಾಡ್ತಾರಲ್ಲ, ಅದೇನಾದ್ರು ನಮ್ಮ ಶಾಸಕರೇನಾದ್ರು ಕಲ್ತಿದ್ರೆ ನೀವು ಇಷ್ಟೊತ್ತು ಚಿಕ್ಕಬಳ್ಳಾಪುರದಲ್ಲಿ ಯಾರು ವಾಸ ಕೂಡ ಆಗ್ತಾ ಇರ್ಲಿಲ್ಲ. ಎಚ್ಚರಿಕೆಯಲ್ಲಿ ಅವರು ನಿಮ್ ದಾರಿಗೆ ಬರೋದನ್ನ ತಡೀರಿ. ಅವ್ರೇನೋ ಅವರು ಒಂದು ಹೊಸ ಶಾಸಕರು ಹೊಸಬರಿದ್ದಾರೆ, ಅವ್ರಿನ್ನ ರಾಜಕಾರಣ ಗೊತ್ತಿಲ್ಲ, ನಿಮ್ಮಂತ ಕುತಂತ್ರ ರಾಜಕಾರಣ ಗೊತ್ತಿಲ್ಲ. ಅವ್ರೇನಾದ್ರೂ ಆ ಕುತಂತ್ರ ರಾಜಕಾರಣಕ್ಕೆ ಏನಾದ್ರು ಒಗ್ಗಟ್ರೆ ನೀವು ಯಾರು ಇಲ್ಲಿ ವಾಸ ಕೂಡ ಮಾಡೋದಿಲ್ಲ ಅಂತ ಹೇಳ್ತೀನಿ. ನಾವ್ ಯಾವ ಇಲ್ಲಿಗಲ್ ಮಾತ್ರ ಯಾವ್ದು ಇಲ್ಲಿಗಲ್ ಆಸ್ತಿ ಇರ್ಲಿಲ್ಲ. ನಾವ್ ಯಾವ ನಗರಸಭೆಗಳಿಗೆ ನಾವು 3 ವರ್ಷದ ನಾವು ನಗರಸಭೆಯಲ್ಲಿ ಅಧಿಕಾರ ಮಾಡಿದೀವಿ, ಅಧಿಕಾರ ಜನರಿಗೆ ಸಹಾಯ ಸೇವೆ ಮಾಡಿದೀವಿ. ಯಾವುದೇ ಒಂದು ಕಪ್ಪು ಚುಕ್ಕೆ ಇದ್ರು ನಾವು ಬೆಳಿಗ್ಗೆ ನಾವು ಅದಕ್ಕೆ ತಲೆ ಬಗ್ಗಿಸ್ತೀವಿ. ಅವರಲ್ಲಿ ಮುಂದಿನ ದಿನಗಳಲ್ಲಿ ನಾವೇ ತೋರಿಸ್ತೀವಿ ಏನು ಅಂತ, ಯಾರ್ಯಾರು ನಗರಸಭೆಯಲ್ಲಿ ಯಾರ್ಯಾರು ಏನೇನ್ ಮಾಡಿದ್ದಾರೆ, ಯಾರ್ಯಾರು ಇಲ್ಲಿಗಲ್ ಏನೇನ್ ಮಾಡಿದ್ದಾರೆ, ಅವೆಲ್ಲ ನಾವು ಮುಂದಿನ ತೋರಿಸ್ತೀವಿ. ಅದಕ್ಕೆಲ್ಲ ಉತ್ತರನೂ ಕೊಡ್ಕೊಡ್ತೀವಿ. ನೋಡೋಣ, ಜನರಿಗೆ ಒಳ್ಳೇದು ಮಾಡದೆ ಅಧ್ಯಕ್ಷರಾಗಿದ್ರೆ ನಾವು ಅಧ್ಯಕ್ಷ ಸ್ಥಾನಕ್ಕೆ ಗೌರವ ಕೊಡ್ತೀವಿ. ಯಾರೇ ಆಗಲಿ ಅಧ್ಯಕ್ಷರಾದ್ರೆ ಅಧ್ಯಕ್ಷರೇ, ಆ ಅಧ್ಯಕ್ಷರಾಗಿ ಗೌರವ ಕೊಟ್ಟು ನಮ್ಮ ಸಂಸ್ಕೃತಿ ಕಲಿಸಿದ್ದಾರೆ ನಮ್ಮ ನಾಯಕರು, ಯಾವ ತರ ಅಧ್ಯಕ್ಷರಿಗೆ ಗೌರವ ಕೊಡಬೇಕು, ಉಪಾಧ್ಯಕ್ಷರಿಗೆ ಕೊಡಬೇಕು ಅಂತ. ಅದೇ ರೀತಿ ನಾವು ನಡ್ಕೊಂತೀವಿ. ಆ ರೀತಿ ಬಿಟ್ಟು ಬೇರೆ ಏನಾದರೂ ಪವರ್ ತೋರಿಸಿ ಭಯ ಬೀಳ್ಸೋದು, ನಮ್ಮ ಅಧಿಕಾರಿಗಳಿಗೆ ಏನಾದ್ರು ಒತ್ತಡ ಮಾಡೋದು, ಸದಸ್ಯರಿಗೆ ಏನಾದ್ರು ಒತ್ತಡ ಮಾಡೋದು, ಅವೇನಾದ್ರು ಮಾಡಿದ್ರೆ ನಾವು ನೇರ ಎಲ್ಲಾ ತರ ಹೋರಾಟಕ್ಕೂ ರೆಡಿ ಆಗಿದ್ದೀವಿ. ಅದನ್ನ ಬಿಟ್ಟು ಬ್ಲಾಕ್ ಎಚ್ಚರಿಕೆ ಕೊಡೋದು, ಎಚ್ಚರಿಕೆ ಕೊಡೋದು ನಿಮಗೆ ಸ್ವಾಮಿ, ಎಚ್ಚರಿಕೆ ನೂರಷ್ಟು ಎಚ್ಚರಿಕೆ ಕೊಡೋದು ತಾಕತ್ತು ದಮ್ಮು ಎಲ್ಲ ನಮಗೂ ಇದೆ. ಅದನ್ನ ಬಿಟ್ಟು ಅವೆಲ್ಲ ಬಿಟ್ಟು ಬಿಡಿ. ಏನೋ ಜನರಿಗೆ ಒಳ್ಳೇದಾಗಿದೆ, ಒಳ್ಳೇದು ಮಾಡೋದನ್ನ ಕಲೀರಿ, ಉದ್ಧಾರ ಮಾಡೋದು ಕಲಿ. ನಾವು ಸಹ ಎಲ್ಲ ಜನ ನಗರನ ಉದ್ಧಾರ ಮಾಡೋದು, ನಗರದ ಅಭಿವೃದ್ಧಿ ಕೆಲಸಗಳ ಕಡೆ ನಾವೆಲ್ಲ ಕೈ ಜೋಡಿಸಿರ್ತೀವಿ. ಅದನ್ನ ಬಿಟ್ಟು ಉದ್ದೇಶಪೂರ್ವಕವಾಗಿ ಬಂದು ಯಾರು ಹೇಳುದು ಅಂತ ಬಂದು ಹೇಳಿಕೆ ಕೊಡೋದು, ಅವ್ರ ತೇಜೋವಧನೆ ಮಾಡೋದು, ಅವ್ರನ್ನ ವ್ಯಕ್ತಿತ್ವದ ಕೈ ಜೋಡೋದನ್ನ ಬಿಡೋದನ್ನ ಬಿಡಿ ಮೊದಲು.